ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಕಾಮಗಾರಿಗಳನ್ನು ಗುದ್ದಲಿ ಪೂಜೆ ನೆರವೇರಿಸಿದ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದ್ದರು.
ಎಲೆಕ್ಷನ್. చెప్పులు వేసుకోను, పర్వాలేదు, వేసుకోను. నువ్వు దుడ్లేని అని పిలిచిందే. నువ్వేరా? మీ ఊరికి చేస్తాను రోడ్. మా ఊరికి చేస్తే నేను వేసుకుంటాను. నీయారు పట్టుకోండి అట్లా, ఎవరన్నా ఒకరిద్దరు అట్లా ఒకరిద్దరు చాలు, అందరూ వద్దు. ఏం పర్వాలేదు. ఇప్పుడు ఎవరన్నా గట్టిగా ఉండాలి అమ్మా. మూడేట్లు ఏమ్మా, హుషారు హుషారు. ఇంకొకరు ఇంకొకరు రండి అమ్మ, ముగ్గురు వేసేయండి. ఓకే రండి. ఏదో ಬೇಗ ಬಂದು ಅದು ಎಸ್ಟಿಮೇಟ್ ಅವ್ರು ಏನು ಮಾಡಿದ್ದಾರೆ ಕಾಪಿ ಸಿಕ್ಕಿ. ಚಂದ್ರ ರಸ್ತೆ ಅದೊಂದು ಭಾಳ ವರ್ಷಗಳಾಗಿತ್ತು. ನಮ್ಮ ತಂದೆಯವರು ಶಾಸಕರಿದ್ದಾಗ ಮಾಡಿದಂಥ ರಸ್ತೆ, ಅದನ್ನೇ ಮರುಡಾಂಬರೀಕರಣ ಮಾಡ್ತಾ ಇದ್ದೀವಿ. ಭೂಮಿಶೆಟ್ಟಹಳ್ಳಿಯಿಂದ ಇದು SBI ರೋಡಿಂದ ಭೂಮಿಶೆಟ್ಟಹಳ್ಳಿವರೆಗೂ ಅದು ರೋಡ್ ಭಾಳ ಹಾಳಾಗಿತ್ತು. ಅದಕ್ಕೆ ಸುಮಾರು 1.25 ಕೋಟಿ ಹಾಕಿದ್ದೀವಿ. ಹಾಗೆ ಅದೇ ರೀತಿ ಆದರ್ಶ ಶಾಲೆ ಕೂಡ ಬೇರೆ ಇನ್ನೊಂದು ಸ್ಕೀಮಲ್ಲಿ ನಾನು ರಸ್ತೆ ಮಾಡಿಸ್ತೀನಿ ಅಂತೇಳಿ ಅದನ್ನೊಂದು ಮಾಡ್ಸೋದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಈಗ ಇದು ಪೂಜೆ ಮಾಡಿದ್ವಿ. ಈಗ ಇಲ್ಲಿ ಭಾಳ ವರ್ಷಗಳ ಬೇಡಿಕೆ ಇದೆ. ಗಂಧರ್ವಪಳ್ಳಿ ಅಂತ ಒಂದು ಸಣ್ಣ ಗ್ರಾಮ ಇದೆ, ಸುಮಾರು ವರ್ಷಗಳ ಬೇಡಿಕೆ ಇದೆ. ಇವಾಗ ಇಲ್ಲಿ ಆಲಪ್ಪಲ್ಲಿ ಊರಿನ ಸಿಮೆಂಟ್ ರಸ್ತೆ ಇದೆ, ಅಲ್ಲಿಂದ ಹಿಡಿದು ಇಲ್ಲಿ ಬಂದು ಇದೇ ರೀತಿ ಒಳಗೆ ಊರಿದೆ ಗಂಧರ್ವಪಲ್ಲಿ ಅಂತ, ಆ ಊರಿಗೆ ಡಾಂಬರೀಕರಣ ಮಾಡ್ತಾ ಇದ್ದೀವಿ. ಮತ್ತು ಇತರೆ ನಂದಿಗಾನಹಳ್ಳಿಯಲ್ಲಿ ಈಗ SCPಯಲ್ಲಿ ಕೆಲವು ರಸ್ತೆಗಳು ತೊಗೊಂಡಿದ್ದೀವಿ. ಆಮೇಲೆ ಕೆಲವು ಹಿಂದೆ ಈಗ ಏನು ವಾಲ್ಮೀಕಿ ಭವನ, ಏನೋ ಒಂದು ನಮ್ಮ ಸೊಸೈಟಿದು ಒಂದು ಉಗ್ರಾಣ ಉದ್ಘಾಟನೆ ಇದೆ, ನಂದಿಗಾನಹಳ್ಳಿ ಮುಲ್ಮಲ್ಲ ಸೊಸೈಟಿದು. ಈ ರೀತಿ ನಾಗರಾಜ್ ಹೊಸಳ್ಳಿಯಲ್ಲಿ SCPಯಲ್ಲಿ ನಾವು ರಸ್ತೆ ಕಾಮಗಾರಿ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇವತ್ತು 8 ಕೋಟಿ 94 ಲಕ್ಷದ ವರೆಗೂ ಇವತ್ತು ಕಾಮಗಾರಿಗಳ ಒಂದು ಪ್ರಾರಂಭೋತ್ಸವನ ಮತ್ತು ಇದು ಗುದ್ಲಿ ಪೂಜೆನ ಮಾಡ್ತಾ ಇದ್ದೀವಿ.
ಸರ್, ಬಿಜೆಪಿ ಈಗ.